Hi friends, welcome back to my channel. ನೋಡಿ, ಇವತ್ತು ಬೆಳಗ್ಗೆ ಬೆಳಗ್ಗೆ ಹಕ್ಕಿಗಳು ಗೂಡು ಕಟ್ತಾ ಉಂಟು. ಇಲ್ಲೊಂದು ಬ್ಲೂ ಕಲರ್ ಪಾಟ್ ಇತ್ತು ಮುಂಚೆ, ಅದರಲ್ಲಿ ಗೂಡು ಕಟ್ತಾ ಇತ್ತು. ಈಗ ತೆಗೆದಿದ್ದೇನೆ ನಾನು ಅಲ್ಲಿಂದ. ಈಗ ಅಮೃತ ಬಳ್ಳಿದು ಗಿಡ ಉಂಟಲ್ಲ, ಅದರಲ್ಲಿ ಕಟ್ತಾ ಉಂಟು ನೋಡಿ ಎರಡು ಹಕ್ಕಿಗಳು. ಎಷ್ಟು ಚಂದ ಹೆಣಿತದೆ ಗೊತ್ತುಂಟ ಗೂಡು. ಹೋಗಿ ಹುಲ್ಲು ತರ್ತದೆ ನೋಡಿ. ಒಂದು ಹಕ್ಕಿ ಹಾರಿ ಹೋಯ್ತಲ್ಲ ನೋಡಿ, ಹುಲ್ಲು ಇಟ್ಕೊಂಡು ಬಂದು ಖಾಲಿ ಬಾಯಿಂದ ಎಷ್ಟು ಚಂದ ಹೆಣಿತಾ ಉಂಟು. ನಾನು ವರ್ಷವನ್ನು ಕರ್ಕೊಂಡು ವ್ಯಾನ್ ಹತ್ರ ಹೋಗ್ತಾ ಇದ್ದೆ ಸ್ಕೂಲ್ಗೆ ಹೋಗಲಿಕ್ಕೆ. ನೋಡಿ ಇಲ್ಲಿ ಒಂದು ದನ, ನಾನು ಮೊಬೈಲ್ ಇಟ್ಕೊಂಡು ನೋಡಿ ನನ್ನನ್ನೇ ನೋಡ್ತಾ ಉಂಟು, ಚಂದ ಫೋಸ್ ಕೊಡ್ತಾ ಉಂಟು ನೋಡಿ. ಇದೊಂದು ಬಳ್ಳಿ ನೋಡಿ, ಎಲ್ಲಿ ಜಾಗ ಸಿಗ್ತದೆ ಅಲ್ಲಿ ಎಲ್ಲ ಹಬ್ಬಿಕೊಳ್ತದೆ. ಆಮೇಲೆ ನೋಡಿ ಈ ರೀತಿ ಹಳದಿ ಕಲರ್ ಹೂವು ಆಗ್ತದೆ, ಸೇವಂತಿಗೆ ರೀತಿ. ಇದನ್ನು ನೀವು ಎಷ್ಟು ಕಟ್ ಮಾಡಿದರೂ ಆ ಚಿಗುರ್ತಾನೆ ಇರ್ತದೆ, ಇದು ಸಾಯುವುದಂತಿಲ್ಲ. ರೋಡ್ ಸೈಡಲ್ಲೆಲ್ಲ ಇರ್ತದೆ ನೋಡಿ. ಹೂ ನೋಡಿ ಅಂತ ಎಷ್ಟೆಷ್ಟು ಚಂದ ರೋಡ್ ಸೈಡಲ್ಲಿ ಹೂ ಸಿಗ್ತದೆ ನೋಡಿ. ಅದೇ ಮನೆಯಲ್ಲಿ ನೀರು ಹಾಕಿ ಬೆಳೆಸಿದರೆ ಎಷ್ಟು ಚಂದ ಹೂ ಆಗುದಿಲ್ಲ. ಇದೊಂದು ಹೂ ನೋಡಿ ಅಂತೆ, ಗಿಡ ತುಂಬ ಇರ್ತದೆ. ಬೆಳಗ್ಗೆ ಬೆಳಗ್ಗೆ ಡೈಲಿ ನೋಡ್ತೇನೆ ನಾನು ಇದು ಹೂವನ್ನು. ದೊಡ್ಡ ಸೈಜಿದ್ದು ಹೂ ಇದು, ಬಳ್ಳಿ ಥರ ಹಬ್ಬುದು, ಗಿಡ ತುಂಬ ಹೂ ಆಗ್ತದೆ ನೋಡಿ. ಬೆಳಗ್ಗೆ ಬೆಳಗ್ಗೆ ಅರಳ್ತದೆ ಅದು. ಮೊನ್ನೆಯಿಂದ ಮಳೆ ಇತ್ತಲ್ಲ, ನಿನ್ನೆ ಒಂದು ರ ಸ್ಕೂಲ್ಗೆ ರಜೆ ಕೊಟ್ಟಿದ್ರು, ಮಳೆ ಕಮ್ಮಿ ಇತ್ತು. ಇವತ್ತು ನೋಡಿ ಬೆಳಗ್ಗಿನ ಕತ್ತಲಾಗಿದೆ. ಇವತ್ತು ಕೂಡ ಮಳೆ ಬರ್ಬೋದು, ಹಾಗೇನೆ ಉಂಟು ವಾತಾವರಣ. ಸೌತೆಕಾಯಿ ಇನ್ನು ಕಟ್ ಮಾಡಬೇಕು, ನಾಳೆ ಪದಾರ್ಥ ಮಾಡಬೇಕು ನೋಡಿ. ಇಲ್ಲಿ ಒಂದು ಉಂಟು, ಇಲ್ಲಿ ಒಂದು ಉಂಟು. ಹೀರೆಕಾಯಿ ಕೂಡ ಸ್ವಲ್ಪ ದೊಡ್ಡದಾಗಿದೆ ನೋಡಿ. ಇಲ್ಲೊಂದಿತ್ತಲ್ಲ ದೊಡ್ಡದು ನೋಡಿ. ಮಳೆ ಬಂದು ನೋಡಿ ಬಳ್ಳಿ ಎಲ್ಲ ಹಾಳಾಯಿತು ನೋಡಿ. ಒಂದು ಮಳೆಗೆನೆ ಬಳ್ಳಿ ಹಾಳಾಯಿತು. ಇದೊಂದು ಹೂ ನೋಡಿ ಅಂತೆ, ಕೆಲವರಿಗೆ ಗೊತ್ತಿರ್ಬೋದು. ಇದು ಬೆಳಗ್ಗೆ ಒಂದು ಎಂಟು ಒಂಬತ್ತು ಗಂಟೆಗೆ ಅರಳ್ತದೆ, ಹತ್ತು ಹತ್ತುವರೆ ಒಳಗೆ ವಾಪಸ್ ಮೊಗ್ಗಾಗ್ತದೆ ಅದು. ನೋಡಿ ಮೋಡ ಆಗಿತ್ತಲ್ಲ, ಈಗ ಮಳೆ ಬರಲಿಕ್ಕೆ ಶುರುವಾಯಿತು ವಾಪಸ್. ಈ ಮಳೆ ಒಂದು ದಿನ ಬಿಟ್ಟು ಒಂದು ದಿನ ಬರ್ತಾ ಇರ್ತದಂತ ಹೀಗೇನೆ. ಈಗ ವರ್ಷ ಇಡೀ ಮಳೆಯೇ ಅಲ್ವಾ, ತಿಂಗಳು ತಿಂಗಳು ಮಳೆ ಒಂದು ಬರ್ತಾನೆ ಇರ್ತದೆ. ಆಗ ನಿಮಗೆ ಹಕ್ಕಿ ಗೂಡು ಕಟ್ಟೋದು ತೋರಿಸಿದ್ದೇನಲ್ಲ ನೋಡಿ, ಇಷ್ಟು ಇಷ್ಟು ಕಟ್ಟಿದೆ ಗೂಡು ನೋಡಿ. ಒಂದು ಭಾಗ ಕಂಪ್ಲೀಟ್ ಮಾಡಿದೆ. ಈಗ ಎಷ್ಟು ದೊಡ್ಡ ಗೂಡು ಕಟ್ತದೆ ನೋಡುವ, ಡೈಲಿ ನೋಡ್ತಾ ಇರುವ ಹೇಗೆ ಕಟ್ತದೆ, ಎಲ್ಲಿ ತನಕ ಕಟ್ತದೆ ಅಂತ ನೋಡಿ. ಈಗ ಒಂದು ಪೀಸ್ ಕಟ್ಟಿದೆ ನೋಡಿ, ಎಷ್ಟು ಚಂದ ಮಾಡಿ ಕಟ್ಟಿದೆ ನೋಡಿ.
ಇವತ್ತಿನ ರೆಸಿಪಿ ಪ್ರೆಷರ್ ಕುಕ್ಕರಲ್ಲಿ ಈಸಿಯಾಗಿ ಮಾಡುವಂಥ ಚಿಕನ್ ಬಿರಿಯಾನಿ. ಅದಕ್ಕೆ ಚಿಕನ್ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ನಾಲ್ಕು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಎರಡು ಲೋಟದಷ್ಟು ಅಕ್ಕಿ, ಆಮೇಲೆ ಟೊಮೆಟೊ, ಈರುಳ್ಳಿ, ಟೊಮೆಟೊ, ಕಾಯಿಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಂದು ಪಾತ್ರೆಗೆ ಗರಂ ಮಸಾಲ ಎಲ್ಲ ರೀತಿ ಇರುವಂಥ ಪ್ಯಾಕೆಟ್ ಇರ್ತದಲ್ಲ, ಅದು ಒಂದು ಪ್ಯಾಕೆಟ್ ಹಾಕಿದ್ದೇನೆ. ಒಂದು ಕಪ್ಪಷ್ಟು ಮೊಸರು ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಅರಶಿನ ಪುಡಿ, ಆಮೇಲೆ ಮೆಣಸಿನ ಪುಡಿ, ಒಂದು ಪ್ಯಾಕೆಟ್ ಚಿಕನ್ ಮಸಾಲ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲಿಕ್ಕೆ ನನಗೆ ಮರ್ತೋಯ್ತು, ನಾನು ಕೊನೆಯಲ್ಲಿ ಇಲ್ಲಿ ಆ್ಯಡ್ ಮಾಡ್ತೇನೆ, ನೀವು ಮೊದಲೇ ಇಲ್ಲಿ ಆ್ಯಡ್ ಮಾಡಿ. ಆಮೇಲೆ ಮಿಕ್ಸ್ ಮಾಡಿ ಚಿಕನ್ ಪೀಸನ್ನು ಹಾಕಿ ಒಂದು ಹದಿನೈದು ನಿಮಿಷ ಅದು ನಾವು ಅದನ್ನು ಬಿಡಬೇಕು. ಹಾಗೆಯೇ ಹದಿನೈದು ನಿಮಿಷದ ನಂತರ ಮುಂದಿನ ತಯಾರಿಯನ್ನು ಮಾಡಬೇಕು. ಹದಿನೈದು ನಿಮಿಷದ ನಂತರ ಕುಕ್ಕರಿಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಸ್ವಲ್ಪ ಜಾಸ್ತಿಯೇ ಇರಲಿ. ಆಮೇಲೆ ತುಪ್ಪ, ತುಪ್ಪ ಕೂಡ ಎರಡರಿಂದ ಮೂರು ಸ್ಪೂನಷ್ಟು ಹಾಕಿಕೊಳ್ಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಡಾರ್ಕ್ ಗೋಲ್ಡನ್ ಕಲರ್ ಬರುವ ತನಕ ಕೂಡ ಫ್ರೈ ಆಗಬೇಕು, ಅಂದರೆ ಕ್ರಿಸ್ಪಿಯಾಗಿ ಬರಬೇಕದು. ಈರುಳ್ಳಿ ಇಷ್ಟು ಫ್ರೈ ಆದರೆ ಸಾಕು. ಇದರಲ್ಲಿ ಸ್ವಲ್ಪ ತೆಗೆದಿಟ್ಕೊಳ್ತೇನೆ, ಸ್ವಲ್ಪ ಅದರಲ್ಲೇ ಇರಲಿ. ಈಗ ಇದಕ್ಕೆ ಚಿಕನ್ ಪೀಸನ್ನು ಹಾಕಿಕೊಳ್ತೇನೆ. ಗ್ಯಾಸ್ ಮಾತ್ರ ಹೈಯಲ್ಲೇ ಇರಲಿ, ಲೋ ಮಾಡೋದು ಬೇಡ. ಯಾಕೆಂದರೆ ಲೋ ಮಾಡಿದ ತಕ್ಷಣ ಚಿಕನ್ ನೀರು ಬಿಡ್ತದೆ, ಅದು ಎಣ್ಣೆಯಲ್ಲಿ ಫ್ರೈ ಆಗೋದಿಲ್ಲ. ಅದಕ್ಕೋಸ್ಕರ ಗ್ಯಾಸ್ ಹೈಯಲ್ಲೇ ಇರಬೇಕು. ಈ ರೀತಿ ತಳ ಹಿಡಿಯೋದಾಗೆ ಉಂಟಲ್ಲ, ಫ್ರೈ ಮಾಡ್ತಾನೆ ಇರಬೇಕು, ಅಂದರೆ ಮಗುಚುತ್ತಾ ಇರಬೇಕು. ಆಮೇಲೆ ನಮಗೆ ಚಿಕನ್ ಫ್ರೈ ಆದ ಮೇಲೆ ಈ ರುಬ್ಬಿಟ್ಟುಕೊಂಡಿರುವಂತಹ ಮಸಾಲ ಉಂಟಲ್ಲ, ಕೊತ್ತಂಬರಿ ಪುದೀನ, ಇದನ್ನು ಹಾಕಬೇಕು. ಈಗ ಕೂಡ ಗ್ಯಾಸ್ ಹೈ ಫ್ಲೇಮಲ್ಲೇ ಇರಲಿ ಸ್ವಲ್ಪ ಹೊತ್ತು, ಇದು ಕೂಡ ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ಸ್ವಲ್ಪ ಗ್ಯಾಸನ್ನು ಲೋ ಮಾಡಿದರೆ ಆಯಿತು. ನೋಡಿ, ಗ್ರೀನ್ ಮಸಾಲ ನಾವು ರುಬ್ಬಿ ಹಾಕಿದ್ದೀಗ ಕಲರ್ ಚೇಂಜ್ ಆಗಿದೆ, ಅದು ಗೊತ್ತಾಗ್ತದೆ ನಿಮಗೆ. ಹಸಿ ವಾಸನೆ ಹೋದ ನಂತರ ಅಕ್ಕಿಯನ್ನು ತೊಳೆದು ಹಾಕಿಕೊಳ್ಬೇಕು. ಅಕ್ಕಿ ನಾನಿಲ್ಲಿ ಎರಡೂವರೆ ಗ್ಲಾಸ್ ತೊಗೊಂಡಿದ್ದೇನೆ. ಎರಡೂವರೆ ಗ್ಲಾಸಿಗೆ ಐದು ಗ್ಲಾಸ್ ನೀರು ಹಾಕಬೇಕಲ್ಲ, ಆದರೆ ನಾನಿಲ್ಲಿ ಐದು ಗ್ಲಾಸ್ ಹಾಕ್ತಾ ಇಲ್ಲ. ಇದರಲ್ಲಿ ಚಿಕನ್ ಇದ್ದು ಮತ್ತು ಮಸಾಲದೆಲ್ಲ ನೀರು ಉಂಟಲ್ಲ, ನೀರು ಬಿಟ್ಟಿರ್ತದಲ್ಲ, ಅದೇ ಸಾಕಾಗ್ತದೆ. ಅದಕ್ಕೋಸ್ಕರ ನಾನು ಮೂರು ಗ್ಲಾಸ್ ನೀರು ಹಾಕ್ತಾ ಇದ್ದೇನೆ. ಐದು ಗ್ಲಾಸ್ ಬದಲು ಮೂರು ಗ್ಲಾಸ್ ನೀರು ಹಾಕಿ ಮಾಡ್ತಾ ಇದ್ದೇನೆ. ಈಗ ನಾವು ಆಗ ಫ್ರೈ ಮಾಡಿರುವಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನವನ್ನು ಹಾಕಿ ಲಿಡ್ ಕ್ಲೋಸ್ ಮಾಡೋದು. ನೋಡಿ, ಎರಡು ವಿಜಿಲ್ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಚಿಕನ್ ಬಿರಿಯಾನಿ, ಜ್ಯೂಸಿ ಜ್ಯೂಸಿಯಾಗಿ ಬಂದಿದೆ. ನನಗೆ ಈ ರೀತಿಯೇ ಬರಬೇಕು, ನನಗೆ ತುಂಬ ಡ್ರೈ ಡ್ರೈ ಆಗಿ ಬರಬಾರ್ದು, ಸ್ವಲ್ಪ ಜ್ಯೂಸಿ ಜ್ಯೂಸಿ ಆಗಿದ್ದರೆ ಒಳ್ಳೆಯದಾಗ್ತದೆ ಚಿಕನ್ ಬಿರಿಯಾನಿ ತಿನ್ನಲಿಕ್ಕೆ. ಈಸಿಯಾಗಿ ಮಾಡುವಂಥ ಚಿಕನ್ ಬಿರಿಯಾನಿ ರೆಡಿಯಾಗಿದೆ.